ನನಗೆ ಹೊಸ ಸೈಕಲ್ ತಗೊಂಬಂದಿರೋದು ಇನ್ನು ನಮ್ ಪ್ರವೀಣಂಗೂ ಹಂಗೆ ನಮ್ ಚಂದುಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ನೋಡು ಪಿಂಕಿ ನನ್ ಮುಂದೆನೇ ಆ ಚಿಕ್ಕದಾಗಿರೋ ಸೈಕಲ್ ತಗೊಂಬಂದ್ಬಿಟ್ಟು ಬಿಲ್ಡಪ್ ತೋರ್ಸೋಳು. ನಾನ್ ನೋಡಿ ಇವಾಗ ಗೇರ್ ಸೈಕಲ್ ತಗೊಂಡೋಗ್ಬಿಟ್ಟು ಹೆಂಗ್ ತೋರಿಸ್ತೀನಂತ ಅವಳು ಮುಂದೆನೇ ಓಡಾಡಿಸ್ತೀನಿ. ಹೊಟ್ಟೆ ಕಿಚ್ ಪಡ್ಬೇಕು ನನ್ ಸೈಕಲ್ ನೋಡ್ಬಿಟ್ಟು ಅವಳು. ಚಿಕ್ಕಪ್ಪ ಚಿಕ್ಕಮ್ಮ ನಾನು ಹೇಳಿದ ತಕ್ಷಣ ನನಗೆ ಸೈಕಲ್ ತಗೊಂಬಂದ್ ಕೊಟ್ರು. ಸಖತ್ ಒಳ್ಳೆಯವರು ಅವರು. ಹಂಗ ಗೇರ್ ಸೈಕಲ್ ನನಗೆ ಇಷ್ಟ. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಮಾಮೂಲಿ ಸೈಕಲ್, ಇನ್ನು ಯಾರು ನನಗೆ ಗೇರ್ ಸೈಕಲ್ಲೇ ತಗೊಂಬಂದಿಲ್ಲ. ಇನ್ನು ಪ್ರವೀಣ ಚಂದು ಅವ್ರ ಹತ್ರ ಮಾಮೂಲಿ ಸೈಕಲ್ ಐತೆ, ಗೇರ್ ಸೈಕಲ್ ಇಲ್ಲ. ನಂದೇನೆ ಇವಾಗ ಗೇರ್ ಸೈಕಲ್. ಅವ್ರ ಮುಂದೆ ಎಲ್ಲ ತೋರಿಸ್ಕೊಂಡು ಇದ್ ಮಾಡ್ತೀನಿ. ಆದ್ರೂ ಇನ್ನು ನಾನು ಸೈಕಲ್ ಓಡಿಸೇ ಇಲ್ಲ. ಯಾಕೆ ಗೊತ್ತಾ? ಹಳೇದಾಗ್ಬಿಡುತ್ತೆ, ಧೂಳೆಲ್ಲ ಆಗ್ಬಿಡುತ್ತೆ, ಹೊಸ ಸೈಕಲ್ ಟೈರ್ ಎಲ್ಲ ಧೂಳಾಗ್ಬಿಡುತ್ತೆ ಅಂತ ಇನ್ನು ಓಡ್ಸಾಡ್ತಿಲ್ಲ. ನಾಳೆ ಬೇಕಾದ್ರೆ ಓಡ್ಸಾಡ್ತೀನಿ. ಇವತ್ತೆಲ್ಲ ನನ್ನ ಫ್ರೆಂಡ್ಸ್ಗಳೆಲ್ಲ ನೋಡ್ಬೇಕು, ಅವ್ರಿಗೆಲ್ಲ ತೋರಿಸ್ತೀನಿ ಮೊದ್ಲು. ಆಮೇಕಿಂದ ಬೇಕಾದ್ರೆ ನಾನು ಓಡ್ಸಾಡ್ತೀನಿ.
ಓ ಲೋ ಸುನಿಲ, ಇದ್ಯಾಕಲ್ಲ ಇವತ್ತು ಬೆಳಗ್ಗೆಯಿಂದ ನಮ್ಮ ಮಂತವಲೇನು ಬಂದಿಲ್ಲ? ದಿನಾಲು ಬರ್ತಿದ್ದಲ್ಲ, ಇವತ್ತು ಬರ್ಲಿಲ್ವಲ್ಲ, ಅದಕ್ಕೆ ನಾನೇ ಹುಡ್ಕೊಂಬಂದೆ. ಏನ್ ಹಬ್ಬ ಅಂತ ಬರ್ಲಿಲ್ವ ನಮ್ಮಂತವ ನೀನು? ನೀನು ಬಲ್ ನನ್ ಮಗ ಬಿಡು ನೀನು.
ಕಣಲೋ ಚಂದ, ನಿನಗ್ ಗೊತ್ತಿಲ್ಲ ಅನ್ನೋ ವಿಷಯ ನೋಡಿಲಿ ಏನ್ ತಗೊಂಬಂದಾರ ನನ್ಗೆ ನೋಡಿಲಿ.
ಓ ಇದೇನಲ್ಲ ಸೈಕಲ್ ಐತೆ, ಗೇರ್ ಸೈಕಲ್, ಹೊಸ ಸೈಕಲ್. ಯಾರ್ದಲ್ಲ ಸೈಕಲ್?
ನೋಡು ನೋಡಿ ನನ್ನ ಮಗ ಹೆಂಗ್ ಮಾತಾಡ್ತಾನಂತ. ಅಲ್ವದಲ್ಲ ಚಂದ, ನಮ್ಮ ಮನೆ ಮುಂದೆ ನಿಲ್ತಿರೋ ಸೈಕಲ್ ಇನ್ಯಾರ್ದಾಗಿರುತ್ತೆ, ನಂದೇ ಅಲ್ವೇನಲ್ಲ? ಆ ಹಾ ಹಾ, ನೋಡು ಗೇರ್ ಸೈಕಲ್ ನಿನ್ನೆ ನಮ್ ಚಿಕ್ಕಪ್ಪ ಊರಿಗೆ ಬಂದ್ರಲ್ಲ ಅವಾಗ ತಗೊಂಬಂದ್ ಕೊಟ್ಟಾರೆ. ಸಖತ್ತಾಗೈತೆ ಅಲ್ವೇನಲ್ಲ ಚಂದು, ಇಷ್ಟ ಆಯ್ತಾ ನಿನ್ಗೆ?
ಓ ಸುನಿಲ, ನೀನೇ ಕಣಲ್ಲ ಲಕ್ಕಿ ಅಂದ್ರೆ. ಲೋ ಗೇರ್ ಸೈಕಲ್ ಕಣೋ, ಸಕ್ಕತ್ತಾಗಿರುತ್ತೆ ಕಣಲ್ಲ ಓಡ್ಸೋದಕ್ಕೆಲ್ಲ. ನನ್ಗಂತೂ ಗೇರ್ ಸೈಕಲ್ ಅಂದ್ರೆ ಸಖತ್ ಇಷ್ಟ. ಸರಿ ಕಣ, ಆಯ್ತು ಬಿಡು. ಅದಕ್ಕೆ ಅನ್ನೋ ನೀನ್ ಇವತ್ತು ಮಂತವನಂತವ ಬದ್ಲೇ ಇಲ್ಲ ಇವತ್ತು. ನಾನು ಇದ್ಯಾಕಪ್ಪ ಬರ್ಲಿಲ್ವಲ್ಲ ಈ ನನ್ ಮಗ ಯಾಕ ಮಂತವಲೇನ ಅಂದ್ಕೊಂಡು ಹುಡಿಕೊಂಡ್ ಬಂದೆ. ಸರಿ ಕಣ, ಆಯ್ತು ಬಿಡು, ನನಗೆ ಇನ್ನೂ ಖುಷಿನೇ ಕಣಲ್ಲ. ಯಾಕೆ ಗೊತ್ತಾ, ನಿನ್ ಜೊತೆ ನಾನು ಸೈಕಲ್ ಓಡಿಸ್ಬೋದಲ್ಲ, ಗೇರ್ ಸೈಕಲ್, ಅದಕ್ಕೆ. ಲೋ ಲೋ ಸುನಿಲ, ತಗೊಂಬರ್ಲ ಇಲ್ಲಿ ಒಂದ್ ರೌಂಡ್ ಓಡಿಸ್ಕೊಂಬರ್ತೀನಿ ನಾನು.
ಆಗಲಲಲಲಲೋ ಚಂದ, ಹೋಗ ಸುಮ್ಕೆ. ಆಹಾ, ಈ ನನ್ನ ಮಗನ್ ಸೈಕಲ್ ಕೊಡ್ಬೇಕಂತೆ ಓಡ್ಸಕ್ಕೆ. ನಾನೇ ಇನ್ನು ಸೀಟ್ ಮೇಲೆ ಕುಂತಿಲ್ಲ ಇನ್ನು. ಧೂಳಾಗ್ಬಿಡುತ್ತೆ, ಕೊಳೆ ಆಗ್ಬಿಡುತ್ತೆ ಹೊಸ ಸೈಕಲ್ ಅಂತ. ಈ ನನ್ನ ಮಗನ್ ಬೇರೆ ಓಡ್ಸಕ್ ಕೊಡ್ಬೇಕಂತೆ, ನೋಡಿ ಹೆಂಗೈತಂತ. ಹೋಗ ಸುಮ್ಕೆ.
ಆಯ್ತು ಬಿಡಲೋ, ನಾನು ಹೊಸ ಸೈಕಲ್ ತಗೊಂತೀನಿ ಕಣ್ ಬಿಡು. ಏನ್ ಇವನು ಒಬ್ಬನೇ ಗೇರ್ ಸೈಕಲ್ ತಗೊಂಬರೋ ನನಗೆ ಹೇಳ್ತಾನೆ. ನಾನು ನಮ್ಮ ಅಮ್ಮಯ್ಯನ್ಗೆ ಹೇಳಿ ಮುಂದಿನ ತಿಂಗಳು ಕೊಡಿಸ್ಕೊಡ್ತೀನಿ ಕಣ್ ಬಿಡು, ಬೇಸಿಗೆ ರಜಾ ಮುಗಿಯಕ್ಕಿಂತ ಮುಂಚೆನೇನೆ. ಏನೋ ಫ್ರೆಂಡ್ ಅಂತ ಬಂದು ಕೇಳಿದ್ದಕ್ಕೇನೆ ನನಗೆ ಕೊಡಲ್ಲ ಅಂತ ಹೇಳ್ತೀಯಾ? ಇಷ್ಟೇ ಕಣಲ್ಲ ಫ್ರೆಂಡ್ಶಿಪ್. ನೀನು ನಿನ್ ಬುದ್ಧಿ ಕೆಟ್ಟ ಬುದ್ಧಿ ತೋರಿಸ್ಬಿಟ್ಟಲ್ಲ. ಸರಿ ಕಣ, ಆಯ್ತು ಬಿಡು. ಇನ್ನೊಂದ್ ದಿವ್ಸ ನನಗೆ ಕರಿಯಕ್ ಬಾ, ನಿನ್ಗೆ ಐತೆ ನಿನ್ಗೆ ಚಂದು ಚಂದು ಅನ್ಕೊಂಡು. ಓಹೋ, ನಂದು ಕುಚುಕು ನನ್ ಗೆಳೆಯ ಅಂತ ಹೇಳೋದು ಇಷ್ಟೇ ಕಣಲ್ಲ, ತೋರ್ಸ್ಬಿಟ್ಟಲ್ಲ ಇವತ್ತೇನೆ ನಿನ್ನ ಬುದ್ಧಿನ. ಇನ್ನೊಂದ್ ದಿವಸ ನೀನ್ ಕರೆದ್ರು ನಿನಗೆ ಮಾತಾಡ್ಸಿರ ಕೇಳ ನಾನು.
ಲೋ ಚಂದು, ಲೋ, ಯಾಕಲ್ಲ ಹಿಂಗೆಲ್ಲ ಮಾತಾಡ್ತೀಯ ನೀನು? ನಂದು ಕ್ಲೋಸ್ ಫ್ರೆಂಡ್ ಕಣಲೋ, ಹಿಂಗೆಲ್ಲ ಹೇಳ್ಬೇಡ. ಹಬ್ಬದ ದಿವಸ ನೋಡು ನನ್ ಜೊತೆ ಜಗಳ ಆಡ್ತಿದ್ಯಾ. ಲೋ, ಏನ್ ಗೊತ್ತೇನಲ್ಲ ಮತ್ತೆ, ಇನ್ನು ನಾನೇ ಓಡ್ಸಿಲ್ ಕಣಲ್ಲ, ಹೊಸ ಸೈಕಲ್ ಇದ್ರು ಕೊಳೆ ಆಗ್ಬಿಡುತ್ತಂತ. ನಾಳೆಯಿಂದ ಬೇಕಾದ್ರೆ ಓಡ್ಸಾಡೋಣಂತೆ. ರೋಡ್ ಐತೆ ನೋಡು, ಅದೇ ನಮ್ ತೋಟಕ್ಕೆ ಹೋಗೋ ದಾರಿ, ಅಲ್ಲಿ ಯಾರುನು ಜಾಸ್ತಿ ಜನಗಳು ಓಡಾಡಲ್ಲ, ಯಾವ್ದು ಬೈಕುನು ಏನು ಓಡಾಡಲ್ಲ. ಅಲ್ಲಿ ನಾವು ಆರಾಮಾಗಿ ಆಟ ಆಡ್ಕೋಬಹುದು. ನೆರಳಲ್ಲಿ ಹೋಗ್ಬಿಟ್ಟು ಆಮೇಕಿಂದ ಆಟ ಆಡೋಣಂತೆ. ಅದಕ್ಕೆ ಸುಮ್ಕಿರಲ್ಲ ಚಂದು, ಬೇಜಾರ್ ಮಾಡ್ಕೋಬೇಡ, ನಾನು ಕೊಡ್ತೀನಿ. ನಾನು ಇನ್ನು ಓಡ್ಸಿಲ್ಲ ಕಣಲೋ, ನಾನು ಇನ್ನು ಓಡ್ಸಾಡಿಲ್ಲ, ಅದಕ್ಕೆ ಹೇಳ್ತಿರೋದು. ನೀನ್ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ?
ಕಣ ಆಯ್ತು ಬಿಡು, ಆಮ್ಯಾಕಿಂದ ಬರ್ತೀನಿ, ನಾನು ಹೋಗ್ತೀನಿ ಇವಾಗ ಮಂತವ.
ತಡೆಯಲ್ಲ ಚಂದು, ಹಂಗ ಹೋಗ್ಬೇಡ. ಅಲ್ಲ, ಇಷ್ಟು ಬೇರೆನೇ ಮಂತ ಹೋಗ್ತಿದ್ಯಾ, ನೀನ್ ಬೇಜಾರ್ ಮಾಡ್ಕೊಂಡಿದ್ಯಾ ನನಗೆ ಗೊತ್ತಾಯ್ತು. ಲೋ, ಸಾರಿ ಕಣಲೋ, ಏನೋ ಮಿಸ್ ಆಗಿ ಮಾತಾಡಿದ್ದು, ಪ್ಲೀಸ್ ಕಣಲ್ಲ ಚಂದು, ಬೇಜಾರ್ ಮಾಡ್ಕೋಬೇಡ.
ಕಣ್ ಬಿಡಲೋ, ಇವ್ನು ಯಾವಲ್ಲಿ ಇವ್ನು ಹಿಂಗಾಡ್ತಾನೆ ಇವನು. ನಾನೇನ್ ಬೇಜಾರ್ ಮಾಡ್ಕೊಂಡಿಲ್ಲ ಕಣ್, ಸುಮ್ನಿರು. ನೀನೇ ಇವಾಗ ಬೇಜಾರ್ ಮಾಡ್ಕೊಳ್ತಿರೋದು. ಹಲೋ ಹಲೋ ಸುನಿಲ, ಸುಮ್ಕಿರಲ್ಲ. ಏನ ನಾನು ನಿನ್ಗೆ ಎಷ್ಟ ದಿವಸ ಬೈದಿದ್ದೀನಿ, ನೀನು ಹಿಂಗೆ ಹೇಳಿದ್ಯಾ, ನಾನೇನ್ ಬೇಜಾರ್ ಮಾಡ್ಕೊಳಲ್ಲಪ್ಪ. ನಿನ್ಕಿಂತ ಜಾಸ್ತಿ ನನ್ಗೆ ಕಣಲ್ಲ ಖುಷಿ ಆಗ್ತಿರೋದು. ಯಾಕೆ ಹೇಳು, ನೀನ್ ನನ್ನ ಫ್ರೆಂಡ್ ಅಲ್ವಾ, ನೀನೇ ಕಣಲ್ಲೋ ನನ್ನ ಕ್ಲೋಸ್ ಫ್ರೆಂಡು. ನೀನೇನಾದ್ರು ಬೈದ್ಬಿಟ್ರೆ ನನಗೆ ಸಖತ್ ಹರ್ಟ್ ಆಗುತ್ತೆ ಕಣಲ್ಲ, ಅದಕ್ಕೆ ನಾನು ಬೇಜಾರ್ ಮಾಡ್ಕೊಂಡಿದ್ದು ಅಷ್ಟೇ. ಇವಾಗ ಏನ್ ಬಿಡು, ನೀನ್ ಸೈಕಲ್ ತಗೊಂಬರ್ತೀಯಲ್ಲ ಸಂಜೆ ಕಡೆಯಿಂದ, ಒಬ್ಬಿಟ್ಟೆಲ್ಲ ತಿನ್ಕೊಂಡು ಆಮೇಲೆ ಸಂಜೆ ಕಡೆಯಿಂದ ಹೋಗ್ಬಿಟ್ಟು ನೆರಳು ಬರುತ್ತೆ ನೋಡು, ಅಲ್ಲಿ ಆಟ ಆಡೋಣಂತೆ ಬಿಡು. ಆ ಪ್ರವೀಣ್ಗೂ ಜೊತೆ ಕರ್ಕೊಳಣ ಪಾಪ ಅವನ್ಗೂನು, ಸರಿನಾ? ಮತ್ತೆ ನೀನು ಹೊಸ ಸೈಕಲ್ ತಗೊಂಬಂದಿರೋದು ನನ್ಗೆ ಸ್ಪೀಟೇ ಕೊಡ್ಲಿಲ್ಲ. ನೀನು ಹುಟ್ಟ ಕಂಜೂಸ್ ನನ್ ಮಗ ತಾ ನೀನು, ಸ್ಪೀಟು ಹಂಚಲ್ಲ ಏನಿಲ್ಲ. ಅಲ್ಲೇ ಸೈಕಲ್ ತಗೊಂಬಂದಿರೋ ವಿಷಯನೇ ನಮ್ಗೆ ಹೇಳಿಲ್ಲ. ನಾನು ಮಂತ ಹುಡ್ಕೊಂಬಂದಾಗ ನೀನ್ ಬಾಯ್ ಬಿಡ್ತಿದ್ಯಾ, ಇಲ್ಲಾಂದ್ರೆ ನೀನ್ ಹೇಳ್ತಾನೆ ಇರಲಿಲ್ಲ ಕಣ್ತಾ ನೀನು.
ಕಣಲ್ಲ ಚಂದು, ನಾನು ಸೈಕಲ್ ಇವಾಗಿನ್ನು ತೆಗ್ದೆ ಕಣೋ, ತೆಗ್ದು ಎಲ್ಲ ಟವಲಿಂದ ಎಲ್ಲ ಒರೆಸಿ ಇನ್ನೇನ್ ನೋಡ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬಂದೆ ಅಷ್ಟೇ. ಇಲ್ಲಾಂದ್ರೆ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಸ್ಪೀಡ್ ತಂದಾರ ಕಣೋ ಬೇಕ್ರಿಯಿಂದ ಎಲ್ಲ ನನಗೆ ತಿನ್ನೋದಕ್ಕೆಲ್ಲ. ಅದ್ ತಗೊಂಬಂದು ನೇತ್ರತೆಗೆ ನಿನ್ಗೆ ಎಲ್ಲಾರ್ಗು ಹಂಚ್ ಬರೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀನೇ ಬಂದೆ ಸುಮ್ಕಿರು. ನಾನೇ ಮಂತ ಬರ್ತೀನಿ ಬಿಡು, ನೇತ್ರತೆಗೆಲ್ಲ ಸ್ಪೀಡ್ ಕೊಟ್ಟು ಬರ್ತೀನಿ.
ನಮ್ಗೆ ಸ್ಪೀಟ್ ಬೇಡ, ಎಂತದು ಬೇಡ ಕಣಪ್ಪ, ನೀನೇನೇನೆ ತಿನ್ಕ. ಇವತ್ತು ನಮ್ಮನೇನೆ ಒಬ್ಬಿಟ್ಟು ಎಲ್ಲಾನು ಮಾಡ್ತಾರೆ ನಮ್ಮಮ್ಮ. ಒಬ್ಬಿಟ್ಟು, ಬೋಂಡ, ಪಲ್ಯ, ಕೋಸಂಬರಿ, ಹಪ್ಳ ಎಲ್ಲದನ್ನು ಮಾಡ್ತಿದ್ದಾರೆ. ಈ ನನ್ನ ಮಗ 1 ರೂಪಾಯಿಂದ 2 ರೂಪಾಯಿಂದ ಬಂದ್ಬಿಟ್ಟು ಚಾಕ್ಲೇಟ್ ಏನೋ ಕೊಟ್ಟೋಗೋದಕ್ಕೆ ಸ್ಪೀಟ್ ಕೊಡ್ತೀನಂತ ಹೇಳ್ತಿದ್ದಾನೆ. ನಮ್ಗೆ ಬೇಕಾದ್ರೆ ಜಾಸ್ತಿದು ಕೊಡ್ಸ್ಬೇಕಾದ್ರೆ ತಗೊಂಡು ತಿಂತೀವಿ.
ಸರಿ ಕಣ, ಆಯ್ತು ಬಿಡಲ್ಲ. ನಿನ್ಗೇನ್ ಬೇಕು ಹೇಳು. ಇವಾಗ ಆಮೇಕಿಂದ ಬರ್ತೀನಿ ನೋಡು, ನೀನ್ ಗಿರೀಶಣ್ಣರ ಅಂಗಡಿಲಿ ನೀನ್ ಏನ್ ತಗೊಳ್ತೀಯ ಅದನ್ನ ನಾನು ತಿನ್ನಿಸ್ತೀನಿ ಬಿಡು, ಅದೇ ನಂದು ಟ್ರೀಟು, ಸರಿನಾ? ಚಂದ, ಏನ್ ಗೊತ್ತೇನಲ್ಲ, ಅವತ್ತು ಪಿಂಕಿ ಹೊಸ ಸೈಕಲ್ ತಗೊಂಬಂದಿದ್ಲು ನೋಡು, ನಾವಿಬ್ರಾಳುನು ಎಷ್ಟು ಕೇಳ್ಕೊಂಡ್ರು ಕೊಡ್ಲಿಲ್ಲ ನೋಡು. ನಾವು ಒಂದ್ ರೌಂಡ್ ಓಡಾಡ್ತೀವಿ ಕೊಡೆ ಪಿಂಕಿ ಅಂತ ಹೇಳಿದ್ರು ಅವಳು ಕೊಟ್ಲಾ? ಕೊಡ್ಲಿಲ್ಲ. ನಾವು ನೋಡಿ ಇವಾಗ ಅವಳ ಮನೆ ಮುಂದೆ ಆಗ್ತಾರಲ್ಲ, ಓಡಾಡ್ಸ್ಕೊಂಡು ಹೋಗೋಣ. ಅವಳಿಗೆ ಇನ್ನೊಂದು ಹೊಟ್ಟೆ ಕಿಚ್ಚು ಬರ್ಬೇಕು, ಹೊಸ ಸೈಕಲ್ ತಗೊಂಡಿದ್ದಾರೆ ಗೇರ್ ಸೈಕಲ್ ಅಂತ. ಸುಮ್ಕಿರು, ಹಂಗೆ ಮಾಡೋಣ ಇವತ್ತು.
ಸರಿ ಕಣಲ್ಲ, ಆಯ್ತು, ನನಗೆ ಗೊತ್ತಾಯ್ತು. ನಾನು ಹೋಗ್ತೀನಿ ಮಂತವ, ಆಮೇಕಿಂದ ಬಾ ನೀನೆ, ಅಲ್ಲೇ ನಮ್ಮಂತವ್ಲೇನ ಬಾ, ನಾನು ಇನ್ನೇನು ನಿಮ್ಮಂತವ್ಲೇನು ಹುಡುಕೊಂಡ್ ಬರಲ್ಲ, ಸರಿನಾ?
ಇದ್ಯಾಕಲ್ಲ ಚಂದು ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ತಡಿಯ ಹೋಗುವಂತೆ ಬಾ. ನನ್ ಸೈಕಲ್ ಹಿಂದೆ ಮುಂದೆ ಎಲ್ಲ ನೋಡು, ಟೈರ್ಗಳು, ಸೀಟು, ಪೆಟ್ಲು ಇವೆಲ್ಲ, ಬೆಲ್ಲು ಎಷ್ಟ್ ಚೆನ್ನಾಗಿ ಹೊಡೆಯುತ್ತೆ ಗೊತ್ತಾ? ಇವೆಲ್ಲ ಯಾಕೆ ನೋಡಲ್ವಾ ಹಂಗಾರೆ ನೀನು?
ಓ ಇವನು ಯಾಮಲ್ ಇವನು ಲೋ ಸುನಿಲ, ಇದೇ ಯಾಕಲ್ಲ ಹಿಂಗಾಡ್ತೀಯ ಲೋ? ಆಮೇಕಿಂತ ಬೇಕಾರೆ ನೀನು ನಮ್ಮಂತವ ಸೈಕಲ್ ಓಡಾಡ್ಸಕ್ಕ ತಗೊಂಬರ್ತೀನಂತ ಹೇಳಿಲ್ವಾ? ಅವಾಗಲೇ ಬೆಲ್ಲು ಬ್ರೇಕು ಆಮೇಲೆ ಎಲ್ಲಾದ್ರೂ ಗೇರ್ ಹೆಂಗೈತೆ, ಯಾವ ರೀತಿ ತುಳಿಯೋದು ಎಲ್ಲದನ್ನು ನೋಡ್ಕೊಂಡ್ರೆ ಆಗೋದು ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ ಲೋ? ಮಂತ ಹೋಗ್ಬೇಕಣಲ್ಲ, ನಮ್ಮ ಅಮ್ಮಯ್ಯ ಬೇರೆ ಬೇಗ ಬಾರ್ಲಾ ಅಂತ ಹೇಳಿತ್ತು, ಅದಕ್ಕೆ ಹೋಗ್ಬೇಕು ನಾನು ಅರ್ಜೆಂಟಾಗಿ ಇವಾಗ. ಎಣ್ಣೆ ಸ್ನಾನ ಮಾಡಲ್ವಾ ನೀನು? ಹಬ್ಬ ಮಾಡಲ್ವೇನಲ್ಲ? ನಿನ್ನ ಹೋಗ್ ಬೇಗ, ಹಬ್ಬ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಊಟ ಮಾಡ್ಕೊಂಡು ಅಮ್ಮಕ್ಕಿಂದ ಬರುವಂತೆ ಕಣ್ ಹೋಗು, ಆಟಾಡೋಣ ಅಮ್ಮಕ್ಕಿಂದ ಸೈಕಲಲ್ಲಿ. ಇವಾಗ ನಾನ್ ನಿಮ್ಮಂತ ಕೂತ್ಕೊಂಡ್ಬಿಟ್ರೆ ಅಷ್ಟೇ ನಮ್ಮಮ್ಮ ಬೈಯುತ್ತೆ.
ಸರಿ ಆಯ್ತು ಹೋಗಿ ಇವಾಗ ಮಂತ ಹೋಗು, ನೇತ್ರತೆ ಬೈಯುತ್ತೆ. ಪಾಪ ಇದ್ಯಾಕಲ್ಲ ಇನ್ನು ನಿನ್ಕಂಡೆ ಇದೆಯಾ? ಅಯ್ಯ ಅಯ್ಯ ಅಯ್ಯ, ಏನ್ ಹುಡುಗ ಆಗಿದೆ ಏನ? ಅಲ್ಲೇ ಸಿಕ್ತಲ್ಲ ಇನ್ನ ಸೈಕಲ್, ಇನ್ನು ಮುಗ್ದೋಯ್ತು, ಇದನ್ನೊಂದು ಇಟ್ಕೊಂಡ್ಬಿಡು. ಅವಾಗ್ಲೇ ನೀನು ಹೇಳಿದೀನಿ, ಬೇಗ ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಎಲ್ಲ ಹಾಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಬೇಕು ಬಾರ್ಲ ಪಾಪ ಅಂತ ಹೇಳಿದೀನಿ. ಅಲ್ಲೇ ಬಂದ್ಬಿಟ್ಟು ಸೈಕಲ್ ಹತ್ರ ನಿನ್ಕೊಂಡಿದಾನಲ್ಲ. ಆಮೇಕಿಂದ ಓಡ್ಸಾಡುವಂತೆ, ಇನ್ನು ರಜೆ ಶುರು ಆಯ್ತಲ್ಲ, ಇನ್ನೇನ್ ಸೈಕಲ್ ಸಿಕ್ಕೈತೆ, ಓಡ್ಸಾಡುವಂತೆ. ಬಾ ಮೊದ್ಲು ಹಬ್ಬ ಮಾಡೋನ್ ಬಾರೋ. ಆಹಾ, ಇನ್ನು ಕುತ್ಕೊಂಡ್ಬಿಟ್ಟು ಏನೋ ಸೈಕಲ್ ಅದು ಇದು ಆಡ್ಕೊಂಡ್ ಕುಂತಾನ ಇವನು. ಏಯ್ ಸುಮ್ಕಿರಜಿ, ಬೈಬೇಡ, ಹೊಸ ಸೈಕಲ್ ಅಲ್ವಾ, ಅದಕ್ಕೆ ನಾನು ನೋಡ್ತಿದ್ದೆ ಬಂದ್ ಆಚೆ ಕಡೆ. ನಡಿ ಇನ್ನೇನು ಹೋಗೋಣ, ಅದೇನ್ ಕೆಲಸ ಮಾಡ್ಕೊಡ್ತೀನಿ. ಪಾ ಪುಣ್ಯಾತ್ಮ, ನೀನೇನು ನಮ್ಗೇನ್ ಕೆಲಸ ಮಾಡ್ಕೊಡ್ಬೇಡ. ಸದ್ಯ ನೀನ್ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ದೇವ್ರ ಪೂಜೆ ಮಾಡ್ಕೊಡಪ್ಪ ಸಾಕ್, ನಮ್ಗೆ ಇನ್ನೇನು ಬೇಡ. ಹೋಗು ಹೊಡಗು, ಬೇಗ ಸ್ನಾನ ಮಾಡ್ಕೊ ಹೋಗು. ನಿಮ್ ತಾತ ಎತ್ಲಾಗೋಯ್ತಾ? ಅಲ್ಲ ಅಲ್ಕಂಡ್ಲ ಪಾಪ, ಮನೆ ಮುಂದೆ ತೋರಣ ಎಲ್ಲ ಕಟ್ತೀವಿ, ಮಾವಿನ ಸೊಪ್ಪೆಲ್ಲ ತಗೊಂಬಂದಿದ್ದು ಏನ್ ಮಾಡ್ತಿದ್ರಲ್ಲ, ನಿಮ್ ತಾತ ಎತ್ಲಾಗೋಯ್ತು? ಹೋ ಹೋಗ್ರಿ ಅತ್ಲಾಗಿ, ನಿಮಗ್ ಜ್ಞಾನ ಇಲ್ವೇನ್ರು ನಿಮ್ಗೆ? ಈಟೊತ್ತಾದ್ರೂ ನೀವು ಮನೆ ಮುಂದೆ ಒಂದ್ ತೋರಣ ಕಟ್ಟಿಲ್ಲ, ಮಾವಿನ ಸೊಪ್ಪು ಬೇವಿನ ಸೊಪ್ಪು ಏನು ಹಾಕಿಲ್ವಲ್ಲ ಪಾಪ, ಎಲ್ಲೋಯ್ತು ನಿಮ್ ತಾತ? ಏಯ್ ತಾತ ಎತ್ಲಾಗೋಯ್ತು ನನ್ಗೇನ್ ಗೊತ್ತು? ನಾನು ಅವಾಗ್ಲೇ ಟೀ ಕುಡ್ಕೊಂಡ್ ಬಂದ್ಬಿಟ್ಟು ಕರ್ದೆ, ಬಾರ್ ತಾತ ತೋರಣ ಎಲ್ಲ ಕಟ್ಟನ, ಮಾವಿನ ಸೊಪ್ಪೆಲ್ಲ ಹಾಕನ, ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಹಾಕನ ಬಾರ್ ತಾತ ಅಂತ ಹೇಳಿದೆ. ಇಲ್ಲ ಕಣ ಪಾಪ, ನಾನು ಇಲ್ಲ ಹೋಗ್ ಬರ್ತೀನಿ, ನಿಮ್ ಚಿಕ್ಕಪ್ಪಂಗೆ ಹೇಳಿದೀನಿ, ನೀನು ನಿಮ್ ಚಿಕ್ಕಪ್ಪ ಬೇವಿನ ಸೊಪ್ಪು ತೋರಣ ಎಲ್ಲ ಹಾಕಿರ ಅಂತ ಹೇಳೋಯ್ತು. ಯಾಕ ಚಿಕ್ಕಪ್ಪನು ಫೋನ್ ಬಂತು ಅಂತ ಎತ್ಲಾಗ ಹೋಯ್ತು. ನಾನು ಅದಕ್ಕೆ ಸೈಕಲ್ ನೋಡ್ಕೊಂಡು ನಿಂತಿದ್ದೆ ಅಷ್ಟೇ ಕಣಜ್ಜಿ. ಇವಾಗ ಏನ್ ತಡಿ, ತಾತನ ಚಿಕ್ಕಪ್ಪ ಬಂದ್ರೆ ಅವರೇ ಹಾಕ್ತಾರೆ, ನೀನ್ ಅದ್ಯಾಕೆ ಹಿಂಗ್ ಆಡ್ತಿದೀಯ? ಹೌದಲ್ಲ ಪಾಪ, ಇಷ್ಟೊತ್ತಿಗೆ ತೋರಣ ಎಲ್ಲ ಕಟ್ಬೇಕಿತ್ ಕಣೋ, ಇನ್ನೇನು ಹಬ್ಬ ಎಲ್ಲ ಮುಗ್ದಾದ್ಮೇಲೆ ಕಟ್ತೀನ. ನಿಮ್ ತಾತಂಗಂತೂ ಜ್ಞಾನ ಇಲ್ಲ ಕಣ್ಬಿಡು, ಬರ್ತಾ ಬರ್ತಾ ಯಾಕ ಮನೆ ಕಡೆ ಗಮನನೇ ಕಡಿಮೆ ಮಾಡ್ಬಿಟ್ಟೈತೆ. ಏನ್ ಕೆಲ್ಸ ಗಿಲ್ಸ ಏನು ಮಾಡಲ್ಲ, ಅಲ್ಲಿ ಇಲ್ಲಿ ಯಾಕೆ ಹೋಗುತ್ತೋ ಏನಪ್ಪ. ಇನ್ನೇನ್ ತೋಟದ ಹತ್ರ ನಿಮ್ಮ ಅಪ್ಪ ಯಾವ ಹೋಯ್ತು ಹಸ್ಗಳೆಲ್ಲ ಕಟ್ ಬರಕ್ಕೆ, ನಿಮ್ ತಾತ ಇವಾಗ ಎಲ್ಲೋಯ್ತು? ಹೋ ಹೋಗತ್ಲಾಗಿ.
ಓ ಅಲೆ ಸೈಕಲ್ ತಕೊಂಡ್ಬಿಟ್ಟಾನೆ, ಇನ್ನು ಮುಗೀತು ಬಿಡು. ಇನ್ನು ಮೊದ್ಲೇನೆ ಹೇಳಿದೊಂದ್ ಮಾತು ಕೇಳ್ತಿಲ್ಲ ಏನಿಲ್ಲ. ಸ್ಕೂಲಿಗೆ ರಜೆ ಸಿಕ್ಕಿರೋದಕ್ಕೂ ಅವ್ರ ಚಿಕ್ಕಪ್ಪ ಸೈಕಲ್ ತಗೊಂಬಂದ್ ಕೊಟ್ಟಿರೋದಕ್ಕೂ ಸರಿ ಆಗೋಯ್ತು ಇನ್ನೇನು. ಹಾ ಹೇಳಿದೀನಿ ಅವಾಗ್ಲೇನೆ, ನಿಮ್ ಚಿಕ್ಕಪ್ಪನ್ ಕರ್ಕೊಂಡ್ಬಿಟ್ಟು ತೋರಣ ಎಲ್ಲ ಕಟ್ರ ಒಂದ್ ಸ್ವಲ್ಪ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ಹಾಕ್ರ ಅಂತ ಹೇಳಿದೀನಿ. ಓ ಏನು ಮಾಡೇ ಇಲ್ವಲ್ಲಪ್ಪ. ಹೋ ಹೋಗತ್ಲಾಗಿ ಈ ಹುಡ್ಗ ಅಂತೂನು ಏನ್ ಹುಡ್ಗ ಆಗಿದಾನೆ ಏನ. ಇವ್ರ ಚಿಕ್ಕಪ್ಪಂಗೂ ಜ್ಞಾನ ಬೇಡವಾ? ಜ್ಞಾನ ಇಲ್ದವು ಮೊದ್ಲೇ ಏನ್ ಮಾಡ್ತೀಯ ಹೇಳು. ಅಪ್ಪ ಇದ್ಯಾಕಲ್ಲ ಇನ್ನು ಮನೆ ಮುಂದೆನೆ ನಿಂತಿದ್ಯಾ? ಒಂದ್ ಸ್ನಾನ ಮಾಡಿಲ್ಲ ಏನಿಲ್ಲ, ಸೈಕಲ್ ತಕೊಂಡ್ಬಿಟ್ಟಲ್ಲ ನಿನ್ಕೊಂಡ್ಬಿಟ್ಟೆ ಅನ್ನೋ ನೀನು.
ಕಣಜು ಅವಂದಿರ್ಲಿ, ನೀನ್ ಎಲ್ಲೋಗಿದ್ದೆ ಈಟತ್ತು? ಅಲ್ಲಿ ನೋಡಜ, ಮನೆ ಮುಂದೆ ಒಂದ್ ತೋರಣ ಕಟ್ಟಿದೀರೇನೋ, ಒಂದ್ ಮಾವಿನ ಸೊಪ್ಪ ಬೇವಿನ ಸೊಪ್ಪ ಏನಾರ ಹಾಕಿದಿರ ನೀವು? ಆ ಮಕ್ಳಿಗಂತೂ ಗೊತ್ತಾಗಲ್ಲ, ನಿನ್ಗೂ ಜ್ಞಾನ ಬಿಡ್ಬೇನಜ?
ಯಾ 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 ತಡಿಯ ತಡಿಯ ಒಂದ್ರಿಟ್ಟು ಅದ್ಯಾಕೆ ಹಿಂಗಾಡ್ತೀವ್ ಅಲ್ಕಣೆ. ಹಿಂದ್ ಮುಂದೆ ನೋಡ್ದಂಗ್ ಸುಮ್ನೆ ಮಾತಾಡ್ಬೇಡ ಕಣೆ ನೀನು, ಮಾತೆತ್ತಿರ ಜಗಳ ಆಡಕ್ ಬರ್ಬೇಡ. ನಾನೇನ್ ಕುಂತಿರಿಲ್ ಕಣೆ. ಆ ಹುಡ್ಗಂಗ್ ಹೇಳೋಗಿದ್ದೆ ಕಣೆ, ಅವ್ನ್ ಕಿರಿ ಅವನ್ಗೆ, ಅವ್ನ್ ರಮೇಶಂಗ್ ಹೇಳೋಗಿದ್ದೆ, ನಾನೊಂದ್ ಸ್ವಲ್ಪ ಬೇವಿನ ಹೂವೆಲ್ಲ ಬಿಡಿಸ್ಕೊಂಬರಕ್ ಹೋಗ್ಬೇಕಡ್ಲ ಬೇವು ಬೆಲ್ಲ ಮಾಡೋದಕ್ಕೆ, ನೀನು ಆ ಹುಡ್ಗನ್ ಕರ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ತೋರಣ ಅವೆಲ್ಲ ಹಾಕಿರ್ಲ ಅಂತ ಹೇಳಿದೀನಿ. ಆ ಹುಡ್ಗ ಎತ್ಲಾಗ ಹೋದ್ನೋ, ಇವ್ನು ಇನ್ನ ಸೈಕಲ್ ತಕೊಂಡ್ ನಿಂತಾನೆ. ನಾನು ಒಬ್ನೇನೆ ಮಾಡ್ಬೇಕೇನೆ? ಜ್ಞಾನ ಬೇಡವ ಇವ್ರಿಗೆ? ಇನ್ನು ಚಿಕ್ಕವ್ರೇನೆ ಇವ್ರು?
ಓಯ್, ನನಗ್ ಬೈಬೇಡ, ಸುಮ್ಕಿರು ನೀನು. ಚಿಕ್ಕಪ್ಪ ಯಾರೋ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಯಾರ್ದೋ ಜೊತೆ ಹಂಗೆ ಹೋಗ್ಬಿಡ್ತು ಅಷ್ಟೇನೆ. ನಾನು ಹೊಸ ಸೈಕಲ್ ಅಲ್ವಾ, ಅದಕ್ ನೋಡ್ತಾ ನಿಂತಿದ್ದೆ, ನಂದೇನ್ ತಪ್ಪು? ನೀನು ಬೈಯೋದಿದ್ರೆ ಚಿಕ್ಕಪ್ಪಂಗ್ ಬೈಯಿ, ನನಗ್ ಬೈಬೇಡ.
ಬೈತೀನಿ ನಿಮ್ ಚಿಕ್ಕಪ್ಪಂಗುನು ಬೈತೀನಿ. ಏನ್ ಭಯ ಅನ್ಕೊಂಡಿದ್ಯಾ ನಿಮ್ ಚಿಕ್ಕಪ್ಪನ್ ಕಂಡ್ರೆ? ಆಹೋ ಹೆಂಗ್ ಮಾತಾಡ್ತಾರ ನೋಡ ಇವನು.
ಹೋಗ್ಲಿ ಬಿಡ ಜಾತ್ಲಾಗಿ, ಆ ಹುಡ್ಗಂಗೆ ಯಾರ್ ಫೋನ್ ಮಾಡಿದ್ರೆ ಏನೋ ಏನ್ ಅರ್ಜೆಂಟ್ ಇತ್ತು, ಮಾತಾಡ್ತಾ ಮಾತಾಡ್ತಾ ಮರ್ತು ಹೋಗ್ಬಿಟ್ಟಿದ್ದಾನೆ. ಸುಮ್ಕಿರು, ಹಬ್ಬದ ದಿವಸ ಏನು ಮಾತಾಡಕ್ ಹೋಗ್ಬೇಡ, ಬೇಜಾರ್ ಮಾಡ್ಕೊಂತಾನೆ. ವರ್ಷಕ್ ಒಂದ್ ದಿವಸನ ಎರಡ್ ದಿವಸ ಬರ್ತಾರೆ ಪಾಪ, ಮಾಡ್ಕೊಂಡು ಹೋಗ್ಲಿ ಸುಮ್ಕಿರು. ಅವ್ನಿಗೆ ಏನ್ ಗೊತ್ತಾಗುತ್ತಂತ, ಅವ್ನ್ ಕುಮಾರಣ್ಣ ಇದ್ದಿದ್ರೆ ಮಾಡೋನು. ಅವನ್ಗೂ ನೀನು ತೋಟದ ಹತ್ರ ಹಸುಗಳನ್ನ ಕಟ್ಟಾಕ್ ಬರಕ್ ಕಳ್ಸ್ಬಿಟ್ಟಿದ್ಯಾ. ಇವಾಗ ಇರ್ಲಿ ಬಿಡು, ತಗೊಂಬ ಇಲ್ಲಿ ಬೇವಿನ ಹೂವ್ ತಗೊಂಬ ಇಲ್ಲಿ. ನೀನು ಪಾಪ ಇಬ್ರಾಳುನು ಒಂದ್ ಸ್ವಲ್ಪ ಹಾಕ್ರಿ, ಒಂದ್ ಸ್ವಲ್ಪ ತೋರಣ ಎಲ್ಲ ಕಟ್ರಿ ಒಂದ್ ಸ್ವಲ್ಪ ನೋಡಿ.
ಸಾಕ್ ನಡಿಯ, ಆಮೇಕಿಂದ ಬೇಕಾದ್ರೆ ನಿನ್ ಸೈಕಲ್ ಅದ ಅದೆಷ್ಟಾರು ಆಟ ಆಡ್ಕೊಂಡು ಅಂತ ಹಬ್ಬ ಮುಗ್ದಾದ್ಮೇಲೆ ನಡಿ. ಸೈಕಲ್ ಎಲ್ಲ ಸೈಡಲ್ಲಿ ಯಾರು ನಿಲ್ಸಿ ನಡಿ, ಒಂದ್ ಸ್ವಲ್ಪ ಕೆಲಸ ಮಾಡೋದ್ ನಡಿಯೋ, ಒತ್ತಾಯ್ತು. ನೋಡ ಸಾಕೇನು ಸಾಕಾ? ಇನ್ನೊಂದ್ ಎರಡ್ ಮೂರ್ ಕಡೆ ಹಾಕನೆ ನೋಡ.
ಇವೇ ಬೇಕಾದಷ್ಟು ಆಯ್ತು, ಸಾಕ್ ಬಿಡ್ತದ, ಇನ್ನೆಷ್ಟೊತ್ತಾಗ್ತೀಯ?
ಹೌದಲ್ಲ, ನಾವೇನೋ ಹಾಕಿದೀವಿ, ತಿರ್ಗಾ ನಿಮ್ ಅಜ್ಜಿ ಬಂದ್ಬಿಟ್ಟು ನೀವು ಕರೆಕ್ಟ್ ಆಗಿ ಹಾಕಿಲ್ಲ, ಕಡಿಮೆ ಕಡಿಮೆ ಹಾಕಿದೀರಾ, ಯಾವಾಗ ಹಾಕಿಲ್ಲ ಹಂಗೆ ಹಿಂಗೆ ಅಂತ ಬೈಯತ್ ಕಣೋ. ನೋಡ್ಲಿ ಒಂದ್ಸಲಿ ಕರಿಬಿಡಪ್ಪ, ನಿಮ್ ಅಜ್ಜಿ ಒಂದ್ಸಲಿ ನೋಡ್ಕೊಂಡು ಹೋಗ್ಬಿಡ್ಲಿ.
ಸರಿ ತಾತ, ಕರಿತೀನಿ ತಡಿ. ಅಜಯ್ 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 ಬಾರಜಿ ಇಲ್ಲಿ, ತಾತ ಕರಿತೈತೆ. ಇದ್ಯಾಕಲ್ಲ ಹಿಂಗ್ ಕೂಕಣ್ತಿದ್ಯಾ? ಯಾಕಲ್ಲ, ಯಾಕೆ ಏನಾಯ್ತಲ್ಲ? ತೋರಣ ಎಲ್ಲ ಕಟ್ಟಾಯ್ತೇನ? ಕಣಜ್ಜಿ, ಅದಕ್ಕೆ ನೋಡ್ ಬಾ. ತಿರ್ಗಾ ಮತ್ತೆ ನೀನ್ ಜಗಳ ಆಡಿಯಾ ಮತ್ತೆ ತಾತನ್ ಜೊತೆ, ಕಡಿಮೆ ಕಟ್ಟಿಯಾ, ಚೆನ್ನಾಗ್ ಕಟ್ಟಿಲ್ಲ, ಅಲ್ಲ ಹಾಕಿಲ್ಲ ಇಲ್ಲ ಹಾಕಿಲ್ಲ ಅಂತ ಬೈತೀಯಾ? ನೋಡ್ಕ ಬಾ, ಸರಿ ಆಯ್ತೇನು?
ಕಣಜ್ಜ, ಏನ್ ಇವತ್ ಹಬ್ಬ ಮಾಡ್ತಿದೀಯ ಏನ್ ನೀನು ಹಿಂಗ್ ಕೇಳ್ತಿದ್ಯಲ್ಲ ನನಗ್ ಕರ್ದು? ಯಾಕೆ ನಿನ್ಗೆ ಹಬ್ಬದ ದಿವಸ ಮಾವಿನ ಸೊಪ್ಪು ಬೇವಿನ ಸೊಪ್ಪು ತೋರಣ ಎಲ್ಲ ಎಲ್ ಕಟ್ಬೇಕಂತ ನಿನಗ್ ಗೊತ್ತಿಲ್ವೇನಜ್ಜ? ನನಗ್ ಕರ್ದು ಯಾಕೆ ಕೇಳ್ತಿದ್ಯಾ?
ಕಲ್ಕಣೆ, ನನಗ್ ಗೊತ್ತೈತೆ ತೋರಣ ಕಟ್ಟೋದು. ನಾನ್ ಮಾಮೂಲಿ ಕಟ್ಟಂಗೆ ಕಟ್ಟಿದೀನಿ, ಎಲ್ಲ ಹಾಕಿದೀನಿ. ತಿರ್ಗಾ ನೀನು ಹಂಗ್ ಕಟ್ಟಿಲ್ಲ ಹಿಂಗ್ ಕಟ್ಟಿಲ್ಲ ಅಂತ ತಿರ್ಗಾ ಬಂದು ಮಾತಾಡ್ತಿರ್ತೀಯ. ಅದು ಕೇಳಿದ್ದು ಒಂದ್ಸಲಿ ನೋಡ್ಕೊಂಡ್ಬಿಡ್ಲಿ ಕರಿಯಪ್ಪ ನಿಮ್ಮ ಅಜ್ಜಿಗಂತ.
ಹ್ಞೂ ಸರಿ ಆಯ್ತ್ ಕಣ್, ಬರ್ರಿ. ಇನ್ನೇನ್ ನೋಡೋದೈತೆ ಅಲ್ವದಲ್ಲ ಪಾಪ? ಅಲ್ಲ ಕಣಜ್ಜ, ಆ ಹುಡುಗ ಎತ್ಲಾಗೋದ? ಹಾ, ಅವ್ನ್ ರಮೇಶ ಎತ್ಲಾಗೋದ? ಇನ್ನು ಸ್ನಾನ ಮಾಡಲ್ವಾ? ನೀ ಸ್ನಾನ ಮಾಡಿಲ್ಲ ಇನ್ನು, ಆ ಪಾಪ ಮಾಡಿಲ್ಲ, ಯಾರು ಒಬ್ರೇ ಒಬ್ರಂತ ಸ್ನಾನ ಮಾಡಿಲ್ವಲ್ಲ ನೀವು. ಇನ್ನು ಯಾವಾಗ ಮಾಡ್ತೀರಾ, ಏನ್ ಮಾಡ್ತೀರಾ? ಇನ್ನು ತೋರಣ ಕಟ್ಟದಲ್ಲೇ ಇದೀರಲ್ಲ ನೀವು. ನಮ್ದಲ್ಲೇ ಅಡಿಗೆ ಎಲ್ಲ ರೆಡಿ ಆಯ್ತು, ಇನ್ನೇನು ನಾವು ಪೂಜೆ ಎಲ್ಲ ಮಾಡ್ಬಿಟ್ಟಿರ್ತೇನೆ, ಊಟ ಕೂತ್ಕೊಳ್ಳೋಣ ಅಂತ ನಾವು ನೋಡ್ತಿದ್ರೆ ಇನ್ನು ನೀವು ತೋರಣ ಕಟ್ಟದಲ್ಲೇ ಇದೀರಾ. ಅದ್ ಯಾವ ಯಾವಾಗ ಏನೇನ್ ಮಾಡ್ಕೊಂಡ್ ಬರ್ತೀರಾ ಬರ್ರಿ, ಇವತ್ತೈತೆ ನಿಮ್ಗೆ ಹಬ್ಬದ ದಿವಸ ಬೈಬಾರ್ದಂತ ನಾನು ಅವಾಗ್ಲೇ ತಡ್ಕೊಂಡಿದ್ದೀನಿ. ಹಾ, ಬರ್ರಿ ಬರ್ರಿ ಬೇಗ.
ಇದೊಳ್ಳೆ ಸರಿ ಆಯ್ತು ಕಣೆ ನಿನ್ನಿಂದ. ಓ, ನಾನ್ ಬೆಳಿಗ್ಗೆ ನಾನು ಎದ್ದಾಗ್ಲಿಂದ ಅದು ಇದು ಕೆಲಸ ಮಾಡ್ತಾನೆ ಇದ್ದೀನಿ. ನನ್ ಮೇಲೆ ಯಾಕೆ ರೇಗಾಡ್ತಿದೀಯ? ನಿನ್ ಮಗನ ಮೇಲೂ ನಿನ್ ಮೊಮ್ಮಗದ ಮೇಲೂ ರೇಗಾಡು. ನೋಡು, ಅವ್ನ್ ಚಿಕ್ಕಪ್ಪಂಗ್ ಹೇಳೇ ಹೋಗಿದ್ದೀನಿ, ತೋರಣ ಎಲ್ಲ ಕಟ್ಟಿರಪ್ಪ ಅಂತ ಹೇಳೋಗಿದ್ರು. ಅವ್ರ ಚಿಕ್ಕಪ್ಪ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ಬಿಟ್ಟೈತೆ. ತೋರಣ ಕಟ್ಟಿದ್ರೆ ಇಷ್ಟೊತ್ತಿಗೆ ನಾನು ಬರ್ತಾ ಬರ್ತಾ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಊಟ ಕೂತ್ಕೊಳ್ತೀರಿಲ್ವಾ? ಹಾ, ಜ್ಞಾನ್ ಬೇಡವಾ ಅವರಿಗೆ? ಹೊಡಗ್ಲಾ, ನಿಮ್ ಚಿಕ್ಕಪ್ಪ ಎತ್ಲಾಗೋಯ್ತು, ಹೊಡಗೋ ಕರ್ಕಂಬೋ.
ಕಣ ಜೌ ಸುಮ್ಕಿರು ಪಾಪ, ಎಲ್ಲೂ ಹೋಗ್ಬೇಡ, ನಡಿಯ ಒಳಿಕೆ. ಅಲ್ಲ ಕಣ ಜೌ, ಅಪ್ರೂಪಕ್ ಬಂದಾನೆ, ವರ್ಷಕ್ ಒಂದ್ಸಲಿನೋ ಹಬ್ಬಕ್ಕೋ ಜಾತ್ರೆಗ್ ಬರೋದ ಆ ಹುಡ್ಗ. ಊರವರೆಲ್ಲಾರು ಮಾತಾಡ್ಸಕ್ ಬರ್ತಾರಪ್ಪ. ಅದಕ್ಕೆ ಯಾರ ಹತ್ರನೂ ಮಾತಾಡ್ಕೊಂಡ್ ನಿಂತಿರ್ಬೇಕು. ಇನ್ನೇನ್ ಬರ್ತಾನ್ಕೊಂಡ್ ನಡ್ರಿ, ನೀವ್ ಅದ್ಯಾಕೆ ಹಿಂಗ್ ರೇಗಾಡ್ತಿದೀರಾ? ಓ, ಏನ್ ಗೌರಜ್ಜಿ, ಯುಗಾದಿ ಹಬ್ಬ ಜೋರಾಗೆ ಮಾಡ್ತಿದ್ದೀರಾ? ಅಬ್ಬಾ ಅಬ್ಬಾ ಅಬ್ಬಾ, ತೋರಣಗಳು ಏನ್ ನೋಡ್ತೀರಾ, ಮಾವಿನ ಸೊಪ್ಪು ಹಾಕದೇನ್ ನೋಡ್ತೀರಾ? ನಮ್ ರಂಗಜ್ಜನ ನೋಡು, ಇವತ್ ಮಾತಾಡ್ತಾ ಇದ್ದೆ ನಮ್ ರಂಗಜ್ಜ. ಆ ಕಿರೆ ಮಗ ಕಿರೆ ಸೊಸೆ ಎಲ್ಲ ಬಂದವ್ರು ನೋಡು, ಫುಲ್ ಬಿಸಿ ಆಗ್ಬಿಟ್ಟೈತಿ, ಇವತ್ ಮಾತಾಡ್ತಿಲ್ಲ ನಮ್ ರಂಗಜ್ಜ.
ಸುಮ್ಕಿರೆ ಅಮ್ಮಣ್ಣಿ ನೀ ಹತ್ರಮ್ಮ. ನೀನ್ ಒಳ್ಳೆ, ನೀನು ಮಾತಾಡ್ತಿರೋದಕ್ಕೂ ನಿಮ್ ಗೌರಜ್ಜಿ ನನ್ಗೆ ಬೆಳಗ್ಗೆಯಿಂದಾನು ರೋಸ್ತಿರೋದಕ್ಕೂ ಸರಿ ಆಗ್ಬಿಟ್ಟೈತ್ ಅತ್ಲಾಗಿ. ಏನೇನ್ ಕೆಲಸ ಮಾಡೋದು ಏನೇನ್ ಬಿಡೋಣ ಅನ್ಸ್ಬಿಟ್ಟೈತ್ ನನ್ಗತ್ಲು ಅತ್ಲಾಗಿ. ಹೋಗತ್ಲಾಗಿ ಈ ಹಬ್ಬಗಳು ಬಂತು ಅಂದ್ರೆ ಒಂದ್ ಗಳಿಗೆ ಪುರ್ಸತ್ ಸಿಗಲ್ಲ ಕಣಮ್ಮ. ಬೆಳಿಗ್ಗೆ ಒಂದ್ ತೊಟ್ಟು ಟೀ ಕುಡ್ದಿರೋದಷ್ಟೇ ಕಣಮ್ಮ, ಸುಸ್ತಾಗ್ಬಿಟ್ಟಿದೀನಿ. ತೋರಣ ಕಟ್ತಿದ್ ನೋಡು, ನೀನ್ ಯಾವಾಗ ಬಂದ ಏನೋ ಗೊತ್ತಾಗ್ಲಿಲ್ಲ, ಮಾತಾಡ್ಸ್ತಲೇ ಏನು ಬಾ. ಏನಮ್ಮ ಸಮಾಚಾರ? ಹಬ್ಬ ಆಯ್ತಾ ನಿಮ್ದು? ಹಬ್ಬ ಎಲ್ಲ ಮುಗಿತೇನಮ್ಮ?
ರಂಗಜ್ಜ, ಇಷ್ಟ್ ಬಿರನ್ನ ಎಲ್ಲ ಮುಗಿಯುತ್ತೆ. ನಾನಂದ್ರೆ ನಮ್ಮ ಮನೇಲಿ ಒಬ್ಳೆ ಮಾಡ್ಬೇಕಪ್ಪ. ಒಬ್ಬಿಟ್ಟು ಎಲ್ಲದನ್ನು ಅಡಿಗೆ ಎಲ್ಲ ನಾನು ಒಬ್ಳೆ ಮಾಡ್ಬೇಕು. ನಿಮ್ದಂಗಲ್ವಲ್ಲ, ಹೆಂಗ ಇಬ್ರು ಸೊಸೆಂದಿರು ಇದಾರೆ, ಹೆಂಗ ಮಾಡ್ಕೊಂತಾರೆ. ಗೌರಜ್ಜಿ ಹೆಂಗ ಆರಾಮಾಗಿ ನೋಡು ಮಾತಾಡ್ಕೊಂಡು ಆರಾಮಾಗಿ ನಿಂತಿದ್ದೆ. ನೀನೇ ಪುಣ್ಯವಂತ ಕಣ ಗೌರಜ್ಜಿ. ಏನಲ್ಲ ಪಾಪ ಸುನಿಲ, ನಮ್ ಚಂದು ಹೇಳ್ತಿದ್ದ ಹೊಸ ಸೈಕಲ್ ತಗೊಂಡಂತೆ ನಿಮ್ ಚಿಕ್ಕಪ್ಪ ಹೊಸ ಸೈಕಲ್ ತಗೊಂಬಂದ್ ಕೊಟ್ಟೈತಂತೆ. ಎಲ್ಲ ನನಗ್ ಸ್ಪೀಡ್ ಗೀಟ್ ಏನು ಕೊಟ್ಲೇ ಇಲ್ಲ. ಏಯ್, ಇನ್ನು ನಾನೇ ಸೈಕಲ್ ಓಡಿಸಿಲ್ಲ ಕಣತೈ. ರಾತ್ರಿ ತಗೊಂಬಂದೈತ್ ನಮ್ ಚಿಕ್ಕಪ್ಪ, ಬೆಂಗಳೂರಿಂದ ಬಂದಿತ್, ನನಗೂ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ಇವಾಗಿನ ನಾನು ಸೈಕಲ್ ನೋಡ್ತಿದ್ದೆ. ಅಷ್ಟಲ್ಲಿ ತಾತ ಬಂದ್ಬಿಟ್ಟು, ನಡಿ ಮೊದ್ಲು ಸ್ನಾನ ಮಾಡು, ಅದ್ ಕೆಲ್ಸ ಮಾಡಿ ಈ ಕೆಲ್ಸ ಮಾಡು ಅಂತ ಸೈಕಲ್ ನಿಲ್ಸ್ಬಿಟ್ಟು ಇದು ಮಾಡ್ಸಿದಾರೆ, ಕೆಲ್ಸ ಮಾಡಿಸ್ತಿದಾರೆ. ಸುಮ್ಕಿರು, ಆಮೇಕಿಂದ ತಗೊಂಬಂದು ಮಂತಾವಲೆ ಬಂದ್ ಕೊಟ್ಟೋಗ್ತೀನಿ. ಹಾ.
ಕಣಪ್ಪ, ನನಗೆ ನಿಮ್ ಸ್ವೀಟು ಬೇಡ, ಎಂತದು ಬೇಡ. ಸದ್ಯ ನೀವು ಸೈಕಲ್ ಓಡಿಸ್ತೀರಾ ನೋಡ್ರಿ, ಅಲ್ಲೇ ಸೈಕಲ್ ಸಿಕ್ಕಿರೋದಕ್ಕೂ ಇವಾಗ ರಜೆಗಳು ಸಿಕ್ಕಿರೋದಕ್ಕೂ ನೀನು ಆ ಚಂದು ಇಬ್ರಾಳನ್ನು ಸೇರ್ಕೊಂಡ್ಬಿಟ್ಟು ಎಲ್ ಬೇಕಲ್ ಸೈಕಲ್ ಓಡಾಡ್ಸೋದು. ಆಗ ರೋಡ್ ಮೇಲೆ ಗಾಡಿಗಳು ಅಲ್ಲಿ ಇಲ್ಲಿ ಓಡಾಡ್ತಿರ್ತಾವ, ಮತ್ತೆ ನಿಧಾನಕ್ಕೆ ಓಡಾಡ್ತಿರ್ಬೇಕು ನೋಡ್ರಿ. ನನಗೆ ಯಾಕ ಭಯ ಹುಡ್ತೈತೆ ನಿಮ್ ಇಬ್ರಾಳ್ಗೂನು. ಹುಟ್ಟು ಪ್ರಚಂಡ್ರುಗಳು ಫಸ್ಟೇ. ಅವ್ರದ್ದು ಇರ್ಲಿ ಕಣ್ಬಾ, ಅವ್ರ ತರ್ಲೆಗಳ್ದು ಏನ್ ಹೇಳ್ತೀಯಾ? ಅಲ್ಲ ಕಣಮ್ಮ, ಏನ್ ಹಿಂಗ್ ಹುಡ್ಕೊಂಬಂದ್ಬಿಟ್ಟಿದ್ಯಲ್ಲ ಮಂತಾವ, ಏನ್ ಸಮಾಚಾರ? ಏನು ಇಲ್ಲ ಕಣಗೌರಾಜಿ, ಮಾವಿನ ಸೊಪ್ಪು ಇಸ್ಕೊಂಡ್ ಹೋಗೋಣಂತ ಬಂದೆ ಕಣಗೌರಾಜಿ. ಏನ್ ಮಾಡ್ತೀಯೋ, ನಿನ್ನೆ ಈ ವಜ್ಜ ನಮ್ಮ ಹುಡುಗಂಗ ಬಿಟ್ಟು ಹೋಗೈತೆ, ಜೊತೆ ಕರ್ಕೊಂಡ್ ಹೋಗಿದ್ರೆ ನಮ್ಮ ಹುಡುಗನೂ ಒಂದ್ ಸ್ವಲ್ಪ ಮಾವಿನ ಸೊಪ್ಪು ಕಿತ್ಕೊಂಡ್ ಬರೋನು ಇವ್ರ ಜೊತೆ ಬಂದು. ಏನ್ ಮಾಡ್ತೀಯ ಹೇಳು, ನಮ್ಮ ಅಪ್ಪಂಗೆ ಪಾಪ ಪುರ್ಸತ್ ಸಿಗಲ್ಲ ಏನಿಲ್ಲ. ಅವ್ರು ತಿಪ್ಟೂರ್ ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿದ್ರು ನಿನ್ನೆ, ಪುರ್ಸತ್ ಆಗ್ಲಿಲ್ಲ. ಇವಾಗ ತಿರ್ಗಾ ತೋಟದ ಹತ್ರ ಹೋಗಿ ಮಾವಿನ ಸೊಪ್ಪೆಲ್ಲ ಕಿತ್ಕೊಂಡ್ ಬರೋಷ್ಟೊತ್ತಿಗೆ ಒತ್ತಾಗ್ಬಿಡುತ್ತೆ. ಅದಕ್ಕೆ ಇನ್ನೇ ನಿನ್ನೆ ಹೇಳಿದ್ನಲ್ಲ, ಜಾಸ್ತಿ ನಿನ್ನೆ ಕಿತ್ಕೊಂಡ್ ಬಂದಿದ್ದೀರಾ, ಕೊಡ್ರಿ ನನಗೂ ಸ್ವಲ್ಪ. ನಮ್ಮ ಅಪ್ಪ ಎಲ್ಲ ತೋರಣ ಕಟ್ಟಿ ಎಲ್ಲ ರೆಡಿ ಮಾಡುತ್ತೆ, ಒಂದ್ ಸ್ವಲ್ಪ ಮನೆ ಮುಂದೆ ಹಾಕ್ತೀವಿ ನಾವು ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ.
ನಿನಗೆ ಎಷ್ಟ್ ಬೇಕು ಅಷ್ಟು ತಗೊಂಡೋಗಿ, ಇನ್ನೇನ್ ಆಯ್ತು, ಎಲ್ಲಾ ಕಡೆನೂ ಹಾಕಿದೀವಿ ಮಾವಿನ ಸೊಪ್ಪೆಲ್ಲ, ತಗೊಂಡೋಗು ಎಷ್ಟ್ ಬೇಕು. ತೋರಣನೂ ಮನೆ ಮುಂದೆ ಎಲ್ಲ ಹಾಕಿರಂತೆ, ತಗೊಂಡೋಗು. ಇವೆಲ್ಲ ಇರೋದೆಲ್ಲ ನಿನ್ಗೆ, ತಗೊಂಡೋಗು ಎಷ್ಟ್ ಬೇಕು ಅಷ್ಟು. ಅದಕ್ಕೋಸ್ಕರನೇ ಉಳ್ಸಿರೋದು. ನಿನ್ನೆನೆ ನಿಮ್ ಗೌರಜ್ಜಿ ಹೇಳಿತ್ತು, ಆ ಹುಡ್ಗಿ ಬೇಜಾರ್ ಮಾಡ್ಕೊಂತಿದ್ಲು, ಅವ್ರಿಗೂನು ಮಾವಿನ ಸೊಪ್ಪು ಬೇಕಿತ್ತಂತೆ, ಕರ್ಕೊಂಡೋಗಿಲ್ಲ ಹಂಗೆ ಹಿಂಗೆ ಅಂತಿದ್ರು. ಅದಕ್ಕೆ ಜಾಸ್ತಿ ಅನ್ನಗೆ ತಗೊಂಬಂದಿದ್ದು, ತಗೊಂಡೋಗಿ ಇವಾಗ.
ಪಾಪ ನಡಿಯ, ಇನ್ನು ನಿನ್ ಕಡೆ ನೋಡ್ತಿದ್ದೆ, ನಡಿಯೋ ಸ್ನಾನ ಮಾಡಿ ನಡಿಯೋ, ಒತ್ತಾಯ್ತು. ಅಲ್ಲೇ ಅಡಿಗೆ ಎಲ್ಲ ರೆಡಿ ಆಗೈತ್ ನಡಿ. ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ಊಟ ಕೂತ್ಕೊಳ್ಳೋಣಂತೆ ನಡಿಯಪ್ಪ, ಹೊಟ್ಟೆ ಹಸಿದೈತ್ ನಮ್ಗೆ. ನಮ್ಗೆ ಶುಗರು BP ಇರೋರ್ಗೆ ಜಾಸ್ತಿ ಹೊತ್ತು ಹೊಟ್ಟೆ ಹಸ್ಕೊಂಡು ಇರಕ್ಕಾಗಲ್ಲ. ನಡಿ ಬೇಗ ಬೇಗ, ಮಾತ್ರೆ ಎಲ್ಲ ನುಂಗ್ಬೇಕು ನಾವು. ಮಣೆ ಸರೋಜಮ್ಮ, ಆಯ್ತನಮ್ಮ ಎಲ್ಲ ಅಡಿಗೆ ಎಲ್ಲ ರೆಡಿ ಆಯ್ತನಮ್ಮ? ಮತ್ತೆ ಎಲ್ಲ ರೆಡಿ ಆಯ್ತು. ಅವಾಗ್ಲೇ ನಾನು ನಿಮ್ಗೋಸ್ಕರನೇ ಕಾಯ್ಕೊಂಡಿದ್ದು. ನೀವು ಆಚೆ ಕಡೆ ಏನ್ ಮಾಡ್ತಿದ್ರಿ? ನಾನು ಪಲ್ಲವಿ ಇಬ್ರಾಳೇನೆ ಒಳಗಡೆ ಎಲ್ಲ ಮಾಡ್ತಿದ್ವು. ಇನ್ನೇನು ಒಬ್ಬಿಟ್ಟೆಲ್ಲ ಮಾಡಾಯ್ತು, ಅನ್ನ ಸಾಂಬಾರು ಕೋಸಂಬರಿ ಪಲ್ಯ ಎಲ್ಲ ರೆಡಿ ಆಗೈತತೆ, ಇನ್ನೇನಿಲ್ಲ. ಇನ್ನೇನು ಅವಳು ನಮ್ ಪಲ್ಲವಿ ಬೋಂಡ ಬಿಡ್ತಿದ್ದಾಳೆ. ಬೋಂಡ ಹಪ್ಳ ಒಂದಾದ್ರೆ ಇನ್ನೆಲ್ಲ ಆದಂಗಿದೇನೆ. ಆಗಿದ್ರೆ ಅತ್ಲಾಗಿ ಎಲ್ಲಾರ್ದು ಸ್ನಾನ ಮುಗ್ದಿದ್ರೆ ಬರ್ರಿ ಅತ್ಲಾಗ ಊಟ ಕೂತ್ಕೊಳ್ಳೋಣ ಅತ್ಲಾಗಿ, ಒತ್ತಾಯ್ತು. ಇನ್ನೆಷ್ಟು ಟೈಮ್ ಅಂತ ಹೊಟ್ಟೆ ಹಸ್ಕೊಂಡ್ ಕೂತ್ಕೊಂತೀರಾ? ಮತ್ತೆ ಅವ್ರು ತೋಟದ ಹತ್ರ ಹಸ್ಗಳನ್ನೆಲ್ಲ ಕಟ್ ಬರ್ತೀನಂತ ಹೋದವ್ರು ಬಂದ್ರೇನತ್ತೆ? ಅಮ್ಮಾಯಿ ಅಪ್ಪ ಅಲ್ಲೇ ಬಂದು ಸ್ನಾನ ಎಲ್ಲ ಮಾಡ್ಕೊಂಡಲ್ಲೇ ಕುಂತೈತೆ ಆಚೆ ಕಡೆ. ನೀನ್ ಇವಾಗ ಕೇಳ್ತಿದಿ ಅಪ್ಪಯ್ಯ ಬಂತ ಅಂತ, ಅವಾಗ್ಲೇನೆ ಬಂದ್ರು. ಅಮ್ಮ ಎಲ್ಲಾರು ಬಂದ್ರು, ನಿಮ್ಮ ಮಾವ ಒಬ್ರು ಸ್ನಾನ ಮಾಡ್ತಿದಾರೆ, ಅವ್ರದೊಂದ್ ಆಗ್ಲಿ ಅತ್ಲಾಗಿ. ಆಗಿದ್ರೆ ಅತ್ಲಾಗಿ ಎಲ್ಲಾರು ಒಟ್ಟಿಗೆ ಊಟ ಕೂತ್ಕೊಳ್ಳೋಣ ಅತ್ಲಾಗಿ. ಸರಿ ಕಣತ್ತೆ, ಆಯ್ತು. ಹಂಗಾರೆ ನಾನು ಪಲ್ಲವಿ ಎಲ್ಲಾನು ತಗೊಂಬಂದು ಇಲ್ಲಿ ಇಟ್ಕೊಳ್ತೀವಿ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಂತಾಳ್ರಿ. ಎಲ್ಲದನ್ನು ಒಬ್ಬಿಟ್ಟು ಅನ್ನೋದೆಲ್ಲ ಇಲ್ಲೇ ಇಟ್ಕೊಳ್ತೀನಿ, ಒಟ್ಟಿಗೆ ಊಟ ಕೂತ್ಕೊಳ್ಳೋಣ. ಅಮ್ಮ ಅಮ್ಮ, ಮತ್ತೆ ನಂಗೆ ಎರಡು ಬೋಂಡ ಕೊಡಮ್ಮ, ನಾನು ಬೋಂಡ ತಿಂತೀನಿ. ಪಾಪ ಮೊದ್ಲು ಬೇವು ಬೆಲ್ಲ ತಿನ್ಬೇಕಣೋ, ಆಮೇಕಿಂದ ನೀನ್ ಏನಾರ ತಿನ್ಕೊಳ್ಳುವಂತೆ. ಮೊದ್ಲು ಬೇವು ಬೆಲ್ಲ ತಿನ್ನಡಿ. ಈ ಅಜ್ಜಿ ನೋಡು, ಅದೇ ಆಮೇಕಿಂದ ಬೇಕಾದ್ರೆ ತಿಂತೀನಿ, ತಾತಾರೆಲ್ಲ ಬಂದಾದ್ಮೇಲೆ. ನನ್ಗೆ ಬೋಂಡನು ಹಪ್ಳ ನಡಿ ಅಜ್ಜಿ ಇಸ್ಕೊಡು ಚಿಕ್ಕಮ್ಮನ ಹತ್ರ.
ಅದ್ಯಾಕಲ್ಲ, ಹೋಗಿ ನೀನೇ ಇಸ್ಕೊಂಬ ಹೋಗು. ಯಾಕೆ ನಿಮ್ ಚಿಕ್ಕಮ್ಮ ಕೊಡಲ್ಲ ಅನ್ನುತ್ತಾ? ಅವಾಗದೇ ನನಗೆ ಚಿಕ್ಕಮ್ಮ ಅಷ್ಟು ಪರಿಚಯ ಆಗಿಲ್ವಲ್ಲ, ಅದಕ್ಕೆ ಕೇಳೋದಕ್ಕೊಂಥರ. ಅದಕ್ಕೋಸ್ಕರ ನೀನೇ ಇಸ್ಕೊಡ್ ಬಾರಜಿ. ಅಲ್ಲ ಪಾಪ, ಇವಾಗ ಊಟ ಟೈಮಲ್ಲಿ ತಿರ್ಗಾ ಬೋಂಡ ಅದು ಇದು ತಿಂತೀನಂತ ಹೇಳ್ತಿದ್ಯಾ? ಸುಮ್ಕಿರು. ಮೊದ್ಲು ಆ ತುಪ್ಪ ಹಾಲೆಲ್ಲ ಐತೆ, ಒಬ್ಬಿಟ್ಟು ಊಟ ಮಾಡುವಂತೆ ಸುಮ್ಕಿರು, ಬಹಳ ಚೆನ್ನಾಗಿರುತ್ತೆ. ನಿಮ್ಮ ತಾತ ಬಾಳೆ ಎಲೆ ಕುಯ್ಕೊಂಬರ್ತೀನಂತ ಹೇಳಿತ್ತು, ಬಾಳೆ ಎಲೆ ಕುಯ್ಕೊಂಬಂತಿಲ್ಲ ಪಾಪ? ಕಣಮ್ಮ, ನಾನು ತಾತ ಹೋಗಿ ಅವಾಗ್ಲೇನೆ ಬಾಳೆ ಎಲೆ ಎಲ್ಲ ಕುಯ್ಕೊಂಬಂದು. ಸರಿ ಆಯ್ತು ಬಿಡು, ಆಮೇಕಿಂದಾನೇ ತಿಂತೀನಿ ಬೋಂಡಾನು ಹಪ್ಳ. ಯಮ ಯಮ ಆಗಿದ್ರೆ ತಗೊಂಬರ್ರಮ್ಮ, ಹೊಟ್ಟೆ ಹಸಿತೈತೆ, ಊಟ ಮಾಡೋಣ.
ಕಣ್ರಮ್ಮ, ನೀವು ಕುತ್ಕೊಂಡಿದ್ರೆ ಆಗ್ತಿರಿಲ್ವಾ? ಒಟ್ಟಿ ಕುತ್ಕೊಂಡು ಊಟ ಮಾಡ್ಬೋದಿತ್ತು, ಅದ್ಯಾಕ್ ನಿಂತಿದ್ದೀರಾ? ನೀವು ಹಾಕೊಳ್ರಿ ಅತ್ಲಾಗಿ, ಒಟ್ಟಿ ಕುತ್ಕೊಂಡು ಊಟ ಮಾಡಿರಂತೆ ನಮ್ ಜೊತೆನೆ ಕುತ್ಕೊಂಡು.
ಕಣ್ರಮ್ಮ, ನಮ್ ಜೊತೆನೆ ಕೂತ್ಕೊಳ್ರಿ, ಊಟ ಮಾಡಿರಂತೆ. ನೀವಿಬ್ರಾಳು ಯಾಕೆ ನಿಂತ್ಕೊಂತೀರಿ ಇನ್ನೇನು? ನೀವು ಕೂತ್ಕೊಂಡು ಊಟ ಮಾಡ್ರಿ, ನಾನು ಪಲ್ಲವಿ ಆಮೇಕಿಂದ ಊಟ ಮಾಡ್ತೀವಿ. ಇವಾಗ ನಾವಿಬ್ರಾಳನ್ನು ಕೂತ್ಕೊಂಡ್ಬಿಟ್ರೆ ನಿಮ್ಗೆ ತಿರ್ಗಾ ಅನ್ನ ಸಾಂಬಾರು ತಿರ್ಗಾ ಒಬ್ಬಿಟ್ಟು ಏನಾರ ಬೇಕಾಗಿರೋರಿಗೆ ಯಾರು ಬಡಿಸ್ತಾರೆ ಹೇಳ್ರಿ? ನಾನೇ ಬಡಿಸ್ಬೇಕು. ನಾವಿಬ್ರಾಳು ಆಮೇಕಿಂದ ಊಟ ಮಾಡ್ತೀವಿ, ನೀವು ಹೊಟ್ಟೆ ತುಂಬಾ ಊಟ ಮಾಡ್ರಿ. ಅಲ್ಕಣತೆ, ಅಡಿಗೆ ಎಲ್ಲ ಚೆನ್ನಾಗಾಗೈತಾನೆ? ಚೆನ್ನಾಗೈತಾನತ್ತೆ ಅಡಿಗೆ ಎಲ್ಲ? ಅಡಿಗೆ ಬಗ್ಗೆ ಏನ್ ಮಾತಾಡಂಗಿಲ್ಲ, ಬಹಳ ರುಚಿಯಾಗೈತ್ ಕಣ್ರಮ್ಮ, ಊಟ ಮಾತ್ರ ಬಲು ಚೆನ್ನಾಗೈತೆ.